ಹಾಯ್ ಫ್ರೆಂಡ್ಸ್, ಎಲ್ಲ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಮನೆ ತವಿರ ಜನ ಆಗಳೆಲ್ಲ ಸೇರಿಕೊಂಡು ಟಿ ಟಿ ಮಾಡಿಕೊಂಡು ಕುಂಭಮೇಳಕ್ಕೆ ಹೋಗೋಣ, ಪ್ರಯಾಗ್ರಾಜ್ ಒಳಗೆ ನಾವು ಪುಣ್ಯ ಸ್ನಾನ ಮಾಡೋಣ ಅಂತ ಹೊರಟು. ನೈಟ್ ಒಳಗೆ ನೈಟು ಗಾಡಿ ಒಳಗೆ ಸ್ಟೇ ಮಾಡ್ದು. ಬೆಳಗ್ಗೆ ಒಂದು ಕಡೆ ಟಿಫನ್ ಮಾಡ್ದು ಆಂಧ್ರದಾಗೆ. ಆಂಧ್ರದಾಗೆ ಟಿಫನ್ ಮಾಡಿದ್ದು ಸ್ವಲ್ಪ ಲೇಟಾಗಿಯೇ ಅಡುಗೆ ಮಾಡಿಕೊಂಡು ಅಡುಗೆ ಸಾಮಾನೆಲ್ಲ ತೊಗೊಂಡೋಗಿದ್ದು ನಾವು. ಅಲ್ಲಿ ಊಟ ಸೆಟ್ಟಾಗಲ್ಲ ಅಂದ್ಬಿಟ್ಟು ಒಂದೆರಡು ಗಂಟೆ ಅಷ್ಟೊತ್ತಿಗೆ ನಾವು ಅಡುಗೆ ಮಾಡ್ಕೊಂಡು ಸೈ ನಾಯಿ ನೈಟ್ಗೂ ಅದೇ ಅಡುಗೆನೇ ಆಗುತ್ತೆ ಅಂದ್ಬಿಟ್ಟು ಒಂದೊಳ್ಳೆ ನೀರಿರೋ ಜಾಗ ಸಿಕ್ತು. ಅಲ್ಲಿ ಅಡುಗೆ ಮಾಡಿಕೊಂಡು ಅಡುಗೆ ಮಾಡೋಕೆ ಗಾಡಿ ನಿಲ್ಸ್ಕೊತು ಎಲ್ಲ ಅಡುಗೆನೂ ಮಾಡ್ದು. ಅಡುಗೆ ಮಾಡೋ ಅಷ್ಟೊತ್ತಿಗೆ ಒಂದು ನಾಲ್ಕು ಗಂಟೆ ಆಯಿತು. ತಿರ್ಗೆಲ್ಲ ಊಟ ಮಾಡ್ಕೊಂಡು ತಿನ್ಕೊಂಡು ನೈಟ್ಗೆ ಅಡುಗೆ ಮಾಡಿಕೊಂಡು ಎತ್ಕೊಂಡು ಹೋದೋ. ನೈಟ್ ಏನು ಅಡುಗೆ ಮಾಡಲಿಲ್ಲ ನಾವು, ಏನೋ ಒಂದು ನಾಲ್ಕು ಸಲ ಮಾಡಿದ್ದೀವಿ ಅಷ್ಟೇ, ಹೋಟ್ಲಾಗ ತಿಂದಿದ್ದೀವಿ. ಮನೆಯೊಳಗಿಂದ ತುಂಬಾ ತಿಂಡಿಗಳು ತೊಗೊಂಡೋಗಿದ್ದೋ, ಚಪಾತಿ, ಪುಳಿಯೋಗರೆ, ಅವಲಕ್ಕಿ, ಚಕ್ಲಿ, ಎಲ್ಲ ಥರ ತಿಂಡಿ ತೊಗೊಂಡೋಗಿದ್ದು ಎಲ್ಲಾರು. ಅದಕ್ಕೆ ಜಾಸ್ತಿ ಅಡುಗೆ ಏನು ಮಾಡಲಿಲ್ಲ. ಇಷ್ಟಾಗಿ ನೈಟ್ ಆಯಿತು. ನೈಟಾಗಿ ಬೆಳಗ್ಗೆ ಆಯಿತು. ತಿರ್ಗಾ ಬೆಳಗ್ಗಿನ ಜಾವ ಆಗೋಷ್ಟೊತ್ತಿಗೆ ನಾವು ಲೇಟಾಗಿ ಮಲಗೋದಕ್ಕೆ ಎಂಟು ಗಂಟೆ ಮೇಲೆ ಎದ್ದೇಳ್ತಿದ್ದೋ ನಾವು. ಗಾಡಿ ಒಳಗೆ ಎರಡು ದಿನ ಕಳೆದ್ಬಿಟ್ಟು ಒಂದೆರಡು ಮಾತ್ರ ಹೋಮ್ ಸ್ಟೇ ಮಾಡಿದ್ದು ಅಷ್ಟೇ. ಆ ಕ ಅಲ್ಲಿ ಮಹಾರಾಷ್ಟ್ರ ಕಡೆ ಹೋದ್ಮೇಲೆ, ಉತ್ತರ ಪ್ರದೇಶಕ್ಕೆ ಹೋದ್ಮೇಲೆ ಇಲ್ಲಿ ಯಾವುದು ರೂಮ್ ಮಾಡಿಲ್ಲ ನಾವು. ಒಂದು ಆಶ್ರಮ ಸಿಕ್ತು ಮಹಾರಾಷ್ಟ್ರದಾಗೆ, ಅಲ್ಲಿ ತುಂಬಾ ಚೆನ್ನಾಗಿತ್ತು. ನಾವು ಅಡುಗೆ ಮಾಡ್ಕೊಳಕ್ಕೆ, ಸ್ಟೇ ಮಾಡೋಕ್ಕೆಲ್ಲ ಆ ಜಾಗನೂ ತುಂಬಾ ಪ್ರಶಾಂತವಾಗಿ ಚೆನ್ನಾಗಿತ್ತು ನಮಗೆ. ಎಲ್ಲಾರೂ ಬೆಳಗ್ಗಿನ ಜಾವ ಎದ್ದು ಮುಖ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು ಒಟ್ಟಿನಾಗೆ. ಸ್ನಾನ ಇರಲಿಲ್ಲ, ಏನೂ ಇರಲಿಲ್ಲ. ಹೆಂಗೋ ಮಹಾರಾಷ್ಟ್ರದಾಗ ನಮಗೆ ಎಲ್ಲ ಫ್ರೆಶ್ ಆಗೋಕ್ಕೆ ಒಳ್ಳೆ ಆಶ್ರಮ ಸಿಕ್ತು. ಆಶ್ರಮದಾಗೆಲ್ಲ ಅಡುಗೆ ಮಾಡ್ಕೊಂಡು ಚೆನ್ನಾಗಿ ಅಲ್ಲೆಲ್ಲ ಫೋಟೋ ತಗೋ ಸ್ವಲ್ಪ ವಿಡಿಯೋ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಮಹಾರಾಷ್ಟ್ರ ತುಂಬಾ ಒಳ್ಳೆ ಜನ ಇದ್ದಾರೆ. ನೀರು ಎಲ್ಲ ಚೆನ್ನಾಗಿ ಸಿಕ್ತಲ್ಲ ನಮಗೆ, ಫ್ರೆಶ್ ಎಲ್ಲ ಆಗಬೇಕು ಅಂತ ನಮಗೂ ಒಳ್ಳೆ ಸಾಕಾಗಿತ್ತು. ಗಾಡಿ ಕುತ್ಕೊಂಡು ಕುತ್ಕೊಂಡು ರೆಸ್ಟ್ ತಗೊಂಡು ಚೆನ್ನಾಗಿ ಅಲ್ಲಿ ಒಳ್ಳೆ ಆಶ್ರಮ ಸಿಕ್ತು ಮಹಾರಾಷ್ಟ್ರದಾಗೆ.
ಮಹಾರಾಷ್ಟ್ರದಾಗೆ ಬೆಳಗ್ಗೆನೇ ಹೋಗಿದ್ದು, ನಾಷ್ಟ ಮಾಡ್ದು, ಅನ್ನ ಸಾಂಬಾರು ಮಾಡ್ಕೊಂಬಿಟ್ಟು ಅಲ್ಲೇನೆ ಆಂಜನೇಯನ ದೇವಸ್ಥಾನ ಸಖತ್ತಾಗಿತ್ತು. ದೊಡ್ಡ ಸಾಕಾಗಿತ್ತು ಗಾಡಿಯೊಳಗೆ ಕುತ್ಕೊಂಡು ಕುತ್ಕೊಂಡು. ಒಳ್ಳೆ ಆಶ್ರಮ ಸಿಕ್ತು, ಸೇವೆಕಾಯಿ ಎಲ್ಲ ಇದ್ದವು ಚೆನ್ನಾಗಿ, ಗಿಡದ ನೇರಳೆ ಎಲ್ಲ ಇತ್ತು. ತುಂಬ ರೆಸ್ಟ್ ತಗೊಂಡು ಚೆನ್ನಾಗಿ ಫ್ರೆಶ್ ಆಗಿ ಗಾಡಿ ಒಳಗೆ ಕುತ್ಕೊಂಡು ಸಂಜೆ ಆಯಿತು. ಸಂಜೆ ಚೆನ್ನಾಗಿ ನಿದ್ದೆ ಬಂತು. ಊಟ ಚೆನ್ನಾಗಿ ಮಾಡ್ಕೊಂಡು ಊಟ ಮಾಡಿದ್ದು, ಚೆನ್ನಾಗಿ ನಿದ್ದೆ ಬಂತು. ಮೂರನೇ ರಾತ್ರಿ ಆಗಿತ್ತು ಹೋಗಿದ್ದೊಂದು ರಾತ್ರಿ. ಮೂರನೇ ರಾತ್ರಿಗೆ ಕುಂಭ ಮೇಳದಾಗ ಇದ್ದ ನಾವು. ಅಲ್ಲಿ ಟ್ರಾಫಿಕ್ಕು ಜಾಸ್ತಿ ಇತ್ತು ಗಾಡಿಗಳಿಗೆ, ತುಂಬಾನೇ ಟ್ರಾಫಿಕ್ ಇತ್ತು. ಹತ್ತು ಕಿಲೋಮೀಟ್ರ್ ಮುಂಚೆನೆ ಟ್ರಾಫಿಕ್ ತುಂಬಾನೇ ಆಗಿ ಹೋಗಿತ್ತು. ಗಾಡಿ ಒಳಗೇನೆ ನಿಧಾನಕ್ಕೆ ಕುಂಭಮೇಳಕ್ಕೆ ಬೆಳಗ್ಗಿನ ಜಾವಕ್ಕೆ ನಾವು ಸೇರ್ದೋ. ಅಲ್ಲೂ ಜನ ಚೆನ್ನಾಗಿದ್ರು, ಜಾಸ್ತಿನೇ ಇದ್ರು. ಅಷ್ಟೊಂದು ಜನ ಇರಲಿಲ್ಲ, ಮೀಡಿಯಮ್ ಆಗಿದ್ರು. ಏನು ತೊಂದರೆ ಆಗಲಿಲ್ಲ ನಮಗೆ ಕುಂಭಮೇಳದಾಗೆ. ಎಲ್ಲೂ ಯಾರು ಕಳೆದೋಗ್ಲಿಲ್ಲ, ಎಲ್ಲ ಜೊತೆಗೆ ಇದ್ದು. ಅಲ್ಲೆಲ್ಲ ಸುಮ್ಮನೆ ಸುತ್ತಾಡ್ದು ಸ್ವಲ್ಪ. ನಮ್ಮವ್ರು ಅದು ಇದು ನೋಡಕ್ ಹೋಗ್ಬಿಡೋರು, ನಾಷ್ಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಕಾಫಿ ಕುಡ್ದು. ನಾವಂತೂ ಸ್ನಾನ ಮಾಡತಕ್ಕ ಏನು ತಿನ್ಬಾರ್ದು ಅಂತ ನಾವೊಂದು ನಾಲ್ಕು ಜನ ಹಾಗೆ ಇದ್ದೋ. ಕುಂಭಮೇಳದಾಗ ಅವ್ರು ಬರೋದನ್ನೇ ಕಾಯ್ತಾ ಇದ್ದೋ. ವಿಡಿಯೋ ಮಾಡ್ಕೊಂಡು ಬೆಳಗಿನ ಜಾವ ಚೆನ್ನಾಗಿತ್ತು. ಆಮೇಲೆ ಅಲ್ಲೇ ಎಲ್ಲ ಸ್ನಾನ ಮಾಡ್ತಾಯಿದ್ರು ದಡದಾಗೇನೆ. ನಾವು ಬೇಡ, ತ್ರಿವೇಣಿ ಸಂಗಮದೊಳಗೆ ಸ್ನಾನ ಮಾಡಬೇಕು ಅಂದ್ಬಿಟ್ಟು ನಾವು ಬೋಟ್ ಹುಡಿಕೊಂಡು ಹೋದೋ. ಬೋಟ್ ಒಳಗೆ ಹೋಗ್ಬೇಕು, ತ್ರಿವೇಣಿ ಸಂಗಮದಾಗೆ ಮಾಡಬೇಕು ಅಂದ್ಬಿಟ್ಟು ತ್ರಿವೇಣಿ ಸಂಗಮಕ್ಕೆ ಹೋದ. ಸಾವಿರ ಸಾವಿರ ರೂಪಾಯಿ ಕೊಟ್ಟು. ಆದರೆ ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಥರ, ಒಂದೊಂದು ಬೋಟಾಗ ಒಂದೊಂದು ಥರ ಕಾಸು ಇಸ್ಕೊಂತಾರೆ. ನಮ್ಗೆ ನಾವು ಅರ್ಧ ಜನ ಬೋಟ್ ಒಳಗೆ ಸಾವಿರ ರೂಪಾಯಿ ತಗೊಂಡ್ರು, ಇನ್ನು ಅರ್ಧ ಜನ ಇನ್ನೊಂದು ಬೋಟ್ ಹತ್ತಿದ್ರು, ಅವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಇಸ್ಕೊಂಡ್ರು. ಆದರೆ ಅವ್ರನ್ನೇ ಬೇರೆ ಕಡೆ ಕರ್ಕೊಂಡೋದ್ರು, ನಮ್ಮನ್ನೇ ಬೇರೆ ಕಡೆ ಕರ್ಕೊಂಡೋದ್ರು. ನಮಗೆ ತ್ರಿವೇಣಿ ಸಂಗಮ ಹತ್ರನೇ ಕರ್ಕೊಂಡೋಗಿ ನಾವು ಹೊಳೆ ಮಧ್ಯದಾಗೇನೆ ಪ್ಲಾಸ್ಟಿಕ್ಕು ಬೋಟ್ ಮಾಡಿದ್ದಾರೆ, ಪ್ಲಾಸ್ಟಿಕ್ ಡಬ್ಬ ಬೋಟ್ ಮಾಡಿದ್ದಾರೆ. ರೆಸ್ಟ್ ಕುತ್ಕೊಳಕ್ಕೆ ವಿ ಐ ಪಿಗಳಿಗೆಲ್ಲ ಮಾಡಿದ್ರು. ಸೋಫಾ ಟಿಫಾ ಎಲ್ಲ ಇಟ್ಟಿದ್ರು. ಎರಡೆರಡು ರೂಮ್ ಇತ್ತು. ಡ್ರೆಸ್ಸಿಂಗ್ ಮಾಡಕ್ಕೆ ಎರಡು ಮೂರು ರೂಮ್ ಇತ್ತು. ನಾವು ಅಲ್ಲೋಗಿ ಸ್ನಾನ ಮಾಡಿದ್ವು. ಹಗ್ಗ ಎಲ್ಲ ಕಟ್ಟಿದ್ರು. ನಾವು ಹೊಳೆ ಒಳಗೆ ಹರ್ಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಹಗ್ಗ ಹಿಡ್ಕೊಂಡು ಚೆನ್ನಾಗಿ, ಆದ್ರೆ ಫೋಟೋ ತೆಗಿಯೋಕ್ಕಾಗಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ ಅಲ್ಲಿ. ಸ್ವಲ್ಪ ನಾವು ನಾಲ್ಕೇ ಜನ ಹೋಗಿದ್ದು.
ಜನ ಬೇರೆ ತುಂಬಾ ರಶ್ ಇತ್ತು. ಅದು ಇಕ್ಕಟ್ಟು ಬೇರೆ, ಹೊಳೆ ಮಧ್ಯದಾಗೆ ಬೋಟು ಮಾಡಿದ್ರು ಸ್ನಾನ ಮಾಡಕ್ಕೆ ಅಂತ ಅವರು. ಅಲ್ಲಿ ಬೋಟೇ ಬೀಳಂಗಾಗೋದು, ತೇಲೋದು, ವಿಡಿಯೋ ಮಾಡಕ್ ಕಷ್ಟ ಆಗೋದು. ಅದರಿಂದ ನಾವು ವಿಡಿಯೋ ಮಾಡ್ಕೊಂಡಿಲ್ಲ. ಆದ್ರೆ ತುಂಬಾ ಚೆನ್ನಾಗಿತ್ತು ಸ್ನಾನ ಮಾಡತ್ತವೆಲ್ಲ. ಬಟ್ಟೆ ಡ್ರೆಸ್ಸಿಂಗ್ ಎಲ್ಲ ಚೇಂಜ್ ಮಾಡಕ್ಕೆಲ್ಲ ಚೆನ್ನಾಗಿತ್ತು. ಸ್ನಾನ ಮಾಡ್ಕೊಂಡು ಬಂದು ನಾವು ಅಲ್ಲಿ ಹಾರಾಡೋ ಪಕ್ಷಿಗಳಂತೂ ತುಂಬಾನೇ ಇದಾವೆ. ಅದಕ್ಕೆ ಅಕ್ಕಿನೂ ತಗೊಂಡೋಗಿದ್ದ ನಾವು, ಅಕ್ಕಿನೂ ಹಾಕ್ತು. ಆಮೇಲೆ ನೀರಿನ ಡಬ್ಬಗಳೆಲ್ಲ ತುಂಬ್ಕೊಬಂದು ಒಬ್ಬೊಬ್ರು ಐದೈದು ಲೀಟ್ರ್ ಡಬ್ಬದಾಗೆ ನೀರು ತುಂಬ್ಕೊಂಬಂದು ಬಂದು ಅಮ್ಮನ್ನ ಒಳ್ಳೆ ಸಖತ್ತಾಗಿತ್ತು. ನೀರಾಗ ಆಟ ಆಡಿದೆಲ್ಲ ಟೆನ್ಷನ್ ಬೇಜಾರು ನಮಗಾಗಿದ್ದು, ಗಾಡಿಯೊಳಗೆ ಕುತ್ಕೊಂಡು ಹಿಂಸೆ ಆಗಿತ್ತು, ಎಲ್ಲ ಆರಾಮಾಯ್ತು. ಸ್ನಾನ ಆದ್ಮೇಲೆ ತುಂಬಾನೇ ಚೆನ್ನಾಗಾಯ್ತು. ಗಂಗಾ ಪೂಜೆ ಮಾಡ್ದು, ನೀರಿಗೆಲ್ಲ ಬಿಟ್ಟು ಕರ್ಪೂರ ಹಚ್ಚಿ ತೇಲಂಗೆ ಅದೆಲ್ಲ ಮಾಡ್ಕೊಂಡು ಚೆನ್ನಾಗಿತ್ತು. ವಿಡಿಯೋ ಮಾಡಲಿಲ್ಲ ಅಷ್ಟೇನೆ. ಅಲ್ಲಿ ವಿಡಿಯೋಗೆ ಅಷ್ಟೊತ್ತಿಗೆ ನಮ್ಮ ಚಾರ್ಜರ್ ಖಾಲಿಯಾಗಿ ಹೋಗಿತ್ತು. ನಾವು ನಾಲ್ಕು ಜನ ಒಂದು ಬೋಟಾಗಿದ್ದು, ಮಿಕ್ದವರೆಲ್ಲ ಬೇರೆ ಬೋಟಾಗಿದ್ರು. ತುಂಬಾನೇ ಚೆನ್ನಾಗಿತ್ತು ಒಟ್ಟಿನಾಗೆ. ಗಂಗಾ ಆರತಿ ಮಾಡ್ತಿರೋದು ಕಾಶಿ ಒಳಗೆ. ನೋಡಿದವರಿಗೆಲ್ಲ ಒಳ್ಳೇದಾಗ್ಲಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.